ನಿರೂಪಣೆ ಆಯಿತು, ಕಿರುತೆರೆ ಆಯಿತು, ಹಿರಿತೆರೆ.
ಆ ಅದೇನಂದ್ರೆ ಟಿ ಎನ್ ಸೀತಾರಾಮ್ ಅವ್ರದ್ದು ಮಿಂಚು ಧಾರಾವಾಹಿ ಮಾಡ್ತಾ ಇದ್ದೆ.
ಹಾ ಹಾ
ಅದರಲ್ಲಿ ಅವರ ಮೀರಾ ಮಾಧವ ರಾಘವ ಚಿತ್ರ ಅವರು ಶುರು ಮಾಡಿದ್ರು, ನಿರ್ದೇಶನ ಮಾಡಿದ್ರು.
ಹ್ಮ್ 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 ಹ್ಮ್
ಅದರಲ್ಲಿ ರಮ್ಯಾ ಅವರು ನಾಯಕಿ. ರಮ್ಯಂಗೆ ಒಂದು ಸ್ನೇಹಿತೆ ಬೇಕಾಗಿತ್ತು.
ಓಕೆ.
ಆಗಾಗ ಆವಾಗ ಸೀತಾರಾಮ್ ಸರ್ ಬಂದರು, ನೀವೇ ಮಾಡಿ ಅಂದರು. ಹಾಂ, ಓಕೆ ಸರ್, ಏನು ನನಗೂ ಏನೂ ಗೊತ್ತಿರಲಿಲ್ಲ, ಫಿಲ್ಮ್ ಅಂದರೆ ಏನು, ಹೇಗಿರುತ್ತೆ ಅನ್ನೋದು ಗೊತ್ತಿರಲಿಲ್ಲ. ಜಸ್ಟ್ ಹೋದೆ, ಬ್ಲೈಂಡಾಗಿ ಆ್ಯಕ್ಟಿಂಗ್ ಮಾಡಿದೆ, ಬಂದೆ.
ಹ್ಮ್ ಹ್ಮ್
ಸೊ ಅಲ್ಲಿಂದ ನನ್ನ ಈ ಫಿಲ್ಮ್ ಜರ್ನಿ ಏನಿದೆಯೋ ಶುರುವಾಯಿತು.
ಹ್ಮ್ ಹ್ಮ್
ಸೊ ಅದಾದಮೇಲೆ ಒಂದಾದ್ಮೇಲೆ ಒಂದು, ಅಫ್ಕೋರ್ಸ್ ಧಾರಾವಾಹಿಗಳಾಗಿನ ಕಾಲದಲ್ಲಿ ನಾನು ತುಂಬ ಜಾಸ್ತಿ ಮಾಡ್ತಾ ಇದ್ದೆ.
ಹ್ಮ್
ಅದಾದ್ಮೇಲೆ ಸಿನಿಮಾಗಳು ಬರೋಕ್ಕೆ ಶುರುವಾಯಿತು. ಹಾಗಾಗಿ ಏನಂತಾರೆ, ಒಂಥರ ಗೋ ವಿತ್ the flow ಅಂತ ಹೇಳ್ತಾರಲ್ಲ, ನಾನು ಇದನ್ನ ಹಲವಾರು ಕಡೆ ಹೇಳಿದ್ದೀನಿ.
ಹಾ ಹಾ
ಒಂದು ಏನಂದ್ರೆ, <clears throat> ನಾವು ಸ್ಪಿರಿಚುಲಿ ಹೇಳಬೇಕು ಅಂದ್ರೆ ಸರೆಂಡರ್ ಅಂತ ಹೇಳ್ಬೋದು, ಪ್ರಾಕ್ಟಿಕಲಿ ಹೇಳಬೇಕು ಅಂದ್ರೆ ಗೋ ವಿತ್ the flow ಅಂತ ಹೇಳ್ಬೋದು.
ಓಕೆ. ಹೌದು ಹೌದಾ ಹಾ
ಸೊ ಎರಡೂ ಒಂದೇ. ಹಾಗಾಗಿ I surrendered myself and and went with the flow.
Right. ಅಂದ್ರೆ ಕಲಾವಿದರ ಜೀವನವನ್ನ ನೀವು ಆರಂಭದಿಂದಲೇ ನೃತ್ಯ ಅಂತ ಇದ್ದಿದ್ರಿಂದಾಗಿ ಅನುಭವಿಸ್ಕೊಂಡೇ ಬಂದಿರ್ತೀರಿ.
ಹಾ ಹಾ
ಬಟ್ ನೀವು ಚಿಕ್ಕವರಿದ್ದಾಗ ಹಲವು ಹಿರಿತೆರೆಯ ನಾಯಕ ನಟರನ್ನ, ನಟಿಯರನ್ನ ನೋಡಿರ್ತೀರಿ. ಅವ್ರ ಜೊತೆನೇ ಇದ್ದಂತಹ ಅನುಭವಗಳನ್ನ ನೆನಪು ಮಾಡ್ಕೊಳ್ಳೋದಾದ್ರೆ?
ಅಂದ್ರೆ ಇವಾಗ ಸಿನಿಮಾ ನೋಡ್ಬೇಕಾದ್ರೆ ಪ್ರತಿಯೊಬ್ರು ಏನಾಗುತ್ತೆ, ಅದನ್ನ ವಿಜುವಲೈಸ್ ಮಾಡ್ಕೊಳಕ್ ಶುರು ಮಾಡ್ತಾರೆ.
ಹ್ಮ್
ಅಲ್ಲಿ ಇದ್ದಾಗ ಒಂದು ಇನ್ನೊಂದು ಹೇ ಏನ್ ಹೇಳ್ಬೇಕು ಅಂದ್ರೆ, ನಾವು ಯಾವ ಕೆಲಸ ಮಾಡ್ತಾ ಇರ್ತೀವಿ ಅದರಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ಆ ಕ್ಷಣದಲ್ಲಿ ಇದ್ದರೆ ಮಾತ್ರ ನೀವು ಅದನ್ನ ನೀವೇ ಅನುಭವಿಸ್ಬೇಕು.
ಹ್ಮ್ ಹ್ಮ್
ನೀವು ಅನುಭವಿಸಿದಾಗ ನೋಡೋರು ಅದನ್ನ ಅನುಭವಿಸ್ತಾರೆ.
ನಿಜ.
ಸೊ ಇದನ್ನ ನಾನು ಹಲವಾರು ವರ್ಕ್ಶಾಪ್ಗಳ ಮೂಲಕ, ಎಷ್ಟೋ ಹಿರಿಯ ಕಲಾವಿದರನ್ನ ನೋಡೋದ್ರ ಮೂಲಕ ಕಲಿತೆ.
ಹ್ಮ್
ಇವಾಗ ಬಿ ವಿ ರಾಧಮ್ಮ ಆಗಿರ್ ಆಗಿರಬಹುದು, ಅಥವಾ ಇನ್ನು ನಮ್ಮ ಶಿವಣ್ಣ ಅವರಾಗಿರ್ಬಹುದು, ಎಲ್ಲರೂ ಕೂಡ ಅವ್ರು ಹೇಗೆ ಅಂದ್ರೆ, ಕೆಲಸ ಅಂದ್ರೆ ದೇವರು.
ಹ್ಮ್ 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 ಹೌದು.
ಒಂದು ಟೈಮ್ ಸೆನ್ಸ್ ಆಗಿರ್ಬೋದು, ಪಂಕ್ಚುಯಾಲಿಟಿ ಆಗಿರ್ಬೋದು, ಸೆಟ್ಟಲ್ಲಿ ನಡ್ಕೊಳ್ಳೋ ರೀತಿ ಆಗಿರ್ಬೋದು, ಬೇರೆಯವ್ರನ್ನ ಮಾತಾಡ್ಸೋ ರೀತಿ ಆಗಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಬರೀ ನಾವು ಬಣ್ಣ ಹಚ್ಕೊಂಡು ಬಂದು ಕ್ಯಾಮ್ರಾ ಮುಂದೆ ಆ್ಯಕ್ಟ್ ಮಾಡಿ ಹೋಗೋದು ಅಷ್ಟೇ ಅಲ್ಲ, ಅದು ನಾವು ನಿಜವಾಗಿ ನಾವು ಏನಿದೀವಿ ಅದನ್ನ ಕಾಣಬೇಕು ಅಂದ್ರೆ ಅದ್ರ ಹಿಂದೆ ಸಾಕಷ್ಟು ತರಬೇತಿ.
ಹ್ಮ್ ಹ ಹ್ಮ್
ತರಬೇತಿ ಅಂದ್ರೆ ಕೂತ್ಕೊಂಡು ಹೇಳ್ಕೊಡೋದಲ್ಲ, ಅದು ನಾವಾಗೇ ಒಬ್ಸರ್ವ್ ಮಾಡಿ ಕಲ್ತ್ಕೋಬೇಕಾಗತ್ತೆ.
ಹೌದು. ಅಲ್ಲ, ಅಬ್ಸರ್ವೇಷನ್ನೇ ದೊಡ್ಡ ಟೀಚರ್ ಅಲ್ಲ.
ಅಯ್ಯೋ, ಅಬ್ಸರ್ವೇಷನ್ ಮತ್ತೆ ತಾಳ್ಮೆ.
ಹಾ, ಓ ಇದು ಸ್ವಲ್ಪ ಇರ್ಬೇಕು.
ಆ ತಾಳ್ಮೆ ಇಲ್ಲ ಅಂದ್ರೆ ನೀವು ಅದರಲ್ಲೂ ಕಲಾವಿದರಾಗಬೇಕು ಅಂದ್ರೆ ತಾಳ್ಮೆ ಫಸ್ಟ್ ಬರಬೇಕು ನಿಮ್ಗೆ.
ಹ್ಮ್ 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 ಹ್ಮ್.
ಟ್ಯಾಲೆಂಟ್ ಜೊತೆ ಪ್ರತಿಭೆ, ತಾಳ್ಮೆ ಎರಡಿದ್ರೆ ಒಂದ್ ಸ್ವಲ್ಪ ಇನ್ನೊಂದು ಮೆಟ್ಲು ಹತ್ತಕ್ಕೆ ಸಾಧ್ಯ ಆಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು.
N X T digital number ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.